Shivamogga ದಲ್ಲಿ ಪ್ರಥಮ ಬಾರಿಗೆ ಉಡಾನ್ ಸಾವನ್ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮತ್ತು ಆತ್ಮವಿಶ್ವಾಸವನ್ನ ಹೆಚ್ಚಿಸುವ ದೃಷ್ಟಿಯಿಂದ ಜೀತೋ ಲೇಡೀಸ್ ವಿಂಗ್ಸ್ ಫಾರ್ ಕಡೆಯಿಂದ ಈ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಆಗಸ್ಟ್ ಎಂಟರಂದು ಈ ಮೇಳ ಯಶಸ್ವಿಯಾಗಿ ನಡೆಯಿತು. ಮಹಿಳೆಯರೇ ರೆಡಿ ಮಾಡಿದ ವಸ್ತುಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿತ್ತು. ನಗರದ ಮಹಾವೀರ ಭವನದಲ್ಲಿ ಜೈನ್ ಸಮುದಾಯದ ಕಡೆಯಿಂದ ಆಯೋಜನೆ ಮಾಡಲಾಗಿತ್ತು. ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಎಂಟು ಗಂಟೆ ತನಕ ನಡೆಯಿತು. ಡ್ರೈ ಫ್ರೂಟ್ಸ್, ಬಟ್ಟೆ, ಕೆಮಿಕಲ್ಸ್ ಇನ್ನಿತರ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿತ್ತು. ಸಮಾಜದಲ್ಲಿ ಮಹಿಳೆಯರ ಪಾತ್ರವು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿ ಇರೋದಿಲ್ಲ ಅನ್ನೋದನ್ನ ತೋರಿಸಲಾಯಿತು. Shivamogga ದಲ್ಲಿ ಪ್ರಥಮ ಬಾರಿಗೆ ಉಡಾನ್ ಸಾವನ್ ಮೇಳವನ್ನು ಆಯೋಜನೆ ಮಾಡಲಾಗಿತ್ತು. ಅಷ್ಟಕ್ಕೂ ಈ ಮೇಳದಲ್ಲಿ ಭಾಗವಹಿಸಿರುವಂತದ್ದು ಮಹಿಳೆಯರು. ಮಹಿಳೆಯರಿಗೆ ಸ್ವಯಂ ಉದ್ಯೋಗ ಮತ್ತು ಆತ್ಮವಿಶ್ವಾಸವನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಈ ಒಂದು ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಆಗಸ್ಟ್ ಎಂಟರಂದು ಈ ಮೇಳ ನಡೆದಿದೆ. ಇಲ್ಲಿ ಮಹಿಳೆಯರೇ ರೆಡಿ ಮಾಡಿದ ವಸ್ತುಗಳನ್ನ ಪ್ರದರ್ಶನಕ್ಕೆ ಇಡಲಾಗಿತ್ತು. ನಗರದ ಮಹಾವೀರ ಭವನದಲ್ಲಿ ಜೈನ್ ಸಮುದಾಯದ ಕಡೆಯಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು.
ಇಟ್ಟು ಉಡಾನ್ ಸಾವನ್ ಮೇಳ ನಾವೆಲ್ಲ ಲೇಡೀಸ್ಗಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದೀವಿ ಬಿಸ್ನೆಸ್ ಮಾಡೋಕ್ಕೆ. ಇಲ್ಲಿ ಸುಮಾರು ಪ್ಲ್ಯಾಟ್ಫಾರ್ಮ್ಸ್ ಬಂದಿದೆ, ಲೈಕ್ ರಾಖಿ, ಕೆಮಿಕಲ್ ಸ್ಟೋರ್, ಬಟ್ಟೆ shops, home made soaps, sarees, dresses, ಎಲ್ಲ ಕಡೆಯಿಂದ ಬಿಸ್ನೆಸ್ ಬಂದಿದೆ. ಸೊ ನಮ್ಮ ಮೇನ್ ಏಮ್ ಏನಿದೆ ಗೊತ್ತಾ? ಜೀಟೋ ಜೈನ್ ಕಮ್ಯುನಿಟಿಯಿಂದ ಜೀಟೋ ಲೇಡೀಸ್ಗೆ ಒಂದು ನಯಾ ಪ್ಲ್ಯಾಟ್ಫಾರ್ಮ್ ಕೊಡ್ತಾ ಇದ್ದೀವಿ ಅವ್ರ ಮೇಲೆ ಬರೋಕ್ಕೆ. Thank you so much Jeeto ladies wing, Jeeto Shivamogga.
First time initiative ಆಗಿದೆ. ಇದೇ ಫಸ್ಟ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದರದ್ದು main thing is empowerment of women. So this is Udan exhibition and I am the C S of this Udan exhibition.
Okay, total ಎಷ್ಟು ಸ್ಟಾಲ್ ಇದೆ, ಏನೇನು material?
Cheeto. All together I think it's forty three forty three stalls something, forty four stalls ಅದು.
ಓಕೆ, ಈ ಕಾರ್ಯಕ್ರಮದ ಉದ್ದೇಶ ಏನು ಮೇಡಮ್?
ಇದನ್ನ ಎಲ್ಲರೂ ಸಣ್ಣ ಉದ್ಯಮಿಗಳಿಗೆ ಅವ್ರಿಗೆಲ್ಲ ಅದಕ್ಕೆಲ್ಲ ಹೇಳ್ಕೊಡಕ್ಕೆ, ಅಂದ್ರೆ ಸೆಲ್ ಮಾಡಬೇಕು, ಎಂಪವರ್ ಆಗಬೇಕು ವಿಮೆನ್ಸ್, ಅದಕ್ಕೋಸ್ಕರ ಮಾಡಿರೋದು ಇದು.
Collection and very uh, nicely organized by Chaya. Uh, food stalls and all very good. Uh, hope for the best. All the best, everyone.
Ladies wing ಅವರು ಇವತ್ತೊಂದು ಎಕ್ಸಿಬಿಷನ್ ಇಟ್ಟಿದ್ರು. ಎಲ್ಲ ಮಹಿಳೆಯರಿಗೆ ಒಂದು ಎಂಕರೇಜ್ ಮಾಡ್ಲಿಕ್ಕೆ ಅಂತ ಸ್ಟಾಲ್ಸ್ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಸ್ಟಾಲು ಚೆನ್ನಾಗಿದೆ. ಎಲ್ಲ ನೋಡಿದ್ವಿ, ಶಾಪಿಂಗ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ ಸ್ಟಾಲ್ಸ್ ಎಲ್ಲ. ಸ್ಟಾಲ್ಸು ಸ್ಯಾರೀಸ್ ಇದೆ, ಫುಡ್ ಐಟಮ್ಸ್ ಇದೆ, ಪರ್ಸ್ಗಳಿದಾವೆ, ಹೇರ್ ಕ್ಲಿಪ್ಸ್ ಇದೆ, ಛತ್ರಿಗಳು, ಸಿಲ್ವರ್ ಐಟಮ್ಸ್ ಇದೆ, ತುಂಬಾ ಎಲ್ಲ ತರನೂ ಇದೆ.
Today I am experiencing this one of a kind women's organized by women's to encourage women's exhibition by Jito, the youth organization, Jain Youth Organization, and the all all ladies are encouraging other ladies, and we also have a stall here. So this is one of a kind experience, and it's very good, very well organized, and other stalls are very pretty, very organized, very kind people are here. The, the varieties of the products is very unique. Please do come visit us and buy good things.
Jain international trade organisation Jito के अंडर हमारी ये shivamogga की लेडीज विंग आज उड़ान सावन मेला का इतना अच्छा प्रदर्शन किया है। नारी शक्ति का ये उदाहरण है। This is a pure ये women empowerment and business networking. हमारा मेन उद्देश्य है business to business and business to customer.
Afternoon. Today we are gathered here to celebrate determination and strength of women everywhere, and we are overwhelmed by the response of the people.
ಈ ಲೇಡೀಸ್ ವಿಂಗ್ ಇವ್ರದ್ದು ಏನು ಉದ್ದೇಶ ಅಂದರೆ, ನಮ್ಮ ಅಷ್ಟು ಲೇಡೀಸ್ ಮಹಿಳೆಯರಿಗೆ ಬಿಸ್ನೆಸ್ಸಿಗೆ ಅಥವಾ ಗೃಹ ಕೆಲಸಗಳಿಗೆ ಪ್ರೋತ್ಸಾಹನ ಕೊಡೋಕ್ಕೆ ಮಾಡ್ತಾ ಇರೋದು. ರಕ್ಷಾಬಂಧನ್ ಬೇರೆ ಹತ್ರ ಬಂದಿದೆ. ಹಾಗಾಗಿ ಅವರು ರಕ್ಷಾಬಂಧನಲ್ಲಿ ರಕ್ಷೆ ಇದು ರಾಖಿಗಳು ಎಲ್ಲ ಪರ್ಚೇಸ್ ಮಾಡಲಿಕ್ಕೆ ಅವರಿಗೆ ಅನುಕೂಲ ಆಗುತ್ತೆ. ಹಾಗೆ ಎಲ್ಲರೂ ಅಸೆಂಬಲ್ ಆಗಿ ಏನೋ ಒಂದು ಎಲ್ಲರೂ ಸೇರಿ ಒಂದು ಗೆಟ್ ಟುಗೆದರ್ ಮಾಡಬೇಕು ಅಂತ ಒಂದು ಅಂದ್ಕೊಂಡಿದ್ದಾರೆ, ಅದನ್ನು ಮಾಡ್ತಾಯಿದ್ದಾರೆ. ಇದು ಇದರಲ್ಲಿ ಎಲ್ಲ ಥರದ್ದು ಫುಡ್ಡಿಂದ ಹಿಡಿದು ಬಟ್ಟೆ, ಕಾಸ್ಮೆಟಿಕ್, ಟಾಯ್ಲೆಟ್ರೀಸ್, ಮೆಡಿಸಿನ್ಸ್, ಆಯುರ್ವೇದಿಕ್, ಹರ್ಬಲ್ಸ್ ಎಲ್ಲ ಐಟಮ್ಗಳು ಇಟ್ಕೊಂಡಿದ್ದಾರೆ. ಅವರು ಸೆಲ್ಫ್ ಪ್ರಿಪೇರ್ ಮಾಡಿದ ಐಟಮ್ಗಳು ಕೆಲವು ಭಾಳ ಇಟ್ಕೊಂಡಿದ್ದಾರೆ, ಅವರೇ ರೆಡಿ ಮಾಡಿ ತಂದು ಮಾಡ್ತಾಯಿದ್ದಾರೆ. ಹಾಗೇ ಇದು ಕ ಬೆಳಿಗ್ಗೆ ಏಳುವರೆಯಿಂದ ಸ್ಟಾರ್ಟ್ ಆಗಿದೆ, ಹೆಚ್ಚು ಕಮ್ಮಿ ಸಾಯಂಕಾಲ ಎಂಟು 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 ಗಂಟೆವರೆಗೆ ನಡೆಯುತ್ತೆ. ಇದರಲ್ಲಿ ವಾಲಂಟಿಯರ್ಸ್ ಎಲ್ಲ ಭಾಳ ಇದರಲ್ಲಿ ಭಾಗವಹಿಸ್ಕೊಳ್ತಾ ಇದ್ದಾರೆ. ಎಲ್ಲರೂ ಸಪೋರ್ಟ್ ಇದೆ. ಮಹಾವೀರ್ ಭವನ್ನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಮಹಾವೀರ್ ಭವನ್ನಿಂದ ಅವರಿಗೆಲ್ಲ ಏನು ಬೇಕು ಅದು ಫೆಸಿಲಿಟಿ ಬೇರೆ ಕೊಟ್ಟಿದ್ದೀವಿ. ವಸತಿಗೆ, ಊಟ ತಿಂಡಿಗೆ ಅವರೇ ಮಾಡಿ ಪ್ರಿಪೇರ್ ಮಾಡಿ ಊಟ ಅಡುಗೆ ಮಾಡ್ತಾರೆ.